Hello gamers, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾನು ಆಡ್ತಿದ್ದೀನಿ solo versus squad ranked match with ಮಿಲ್ಲಲ್ಲಿ. Mill challenge ಮಾಡಿ ತುಂಬ ದಿವಸ ಆಗಿತ್ತು, ಮಾಡೇ ಇಲ್ಲ ಹೇಳಂಗೆ. ಇವತ್ತು ಮಾಡ್ತಿದ್ದೀವಿ Mill challenge. ಬನ್ನಿ, ವಿಡಿಯೋ ಎಂಜಾಯ್ ಇರುತ್ತೆ, ಮಸ್ತ್ ಮಸ್ತ್ ಇರುತ್ತೆ. ಮತ್ತು ಯಾರ್ಯಾರು ಲೈಕ್ ಹಾಕಿಲ್ಲ ಲೈಕ್ ಹಾಕಿ. ಮತ್ತು ವಿಡಿಯೋ ಕಡೆ ಬರೋಣ. ಬರ್ತಿದ್ದು ಇಳಿತಿದ್ದಂಗೆ ಯಾರೋ ಸಿಕ್ಬಿಟ್ಟಾಳೆ. ಮೋಸ್ಟ್ಲಿ ಅವಳದು ಏನೋ ಏರ್ಟೆಲ್ ಸಿಮ್ ಏನೋ, ಮೋಸ್ಟ್ಲಿ ಇಳಿತಿದ್ದಂಗೆ ಏನೋ ವರ್ಕ್ ಆಗ್ತಿರ್ಲಿಲ್ಲ. ಇನ್ನು ಏನು ಲೂಟೇ ಮಾಡಿರಲಿಲ್ಲ ಅನಿಸುತ್ತೆ. ಯಾವ್ದು ಲೂಟ್ ಮಾಡಿದಾಳೆ ಏನೂ ಇಲ್ಲ. ಡಬಲ್ ವೆಕ್ಟ್ರ್ ಅಂದಿತ್ತು ನನ್ನ ಹತ್ರ ಮಾಮೂಲಿ. ಸ್ಕ್ಯಾರ್ ಮಾತ್ರ ಫುಲ್ ಅಪ್ಗ್ರೇಡ್ ಆಗಿರೋ ಸಿಕ್ಕಿಬಿಟ್ಟಿದೆ ಗೈಸ್. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕೋ ಸಬ್ಸ್ಕ್ರೈಬರ್ಸೇ ಆಗ್ತಾ ಇಲ್ಲ, ಚೆನ್ನಾಗಿ ವೀಡಿಯೋ ಹಾಕಿದ್ರು ಚೆನ್ನಾಗಿ ವ್ಯೂಸ್ ಬರ್ತವೆ, ಆದರೆ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಗೈಸ್, ಕನ್ನಡಿಗ ಗೇಮರ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಸೋಲೋ ವರ್ಸಸ್ ಸ್ಕ್ವಾಡ್ ರ್ಯಾಂಕ್ಡ್ ಮ್ಯಾಚಲ್ಲಿ ಇಲ್ಲಿ ಬರೋದಾದರೆ ನಮ್ಮ ಹತ್ರ ಒಂದು ಸ್ಕ್ಯಾರ್ ಇದೆ, ಯು ಎಂ ಪಿ ಇದೆ, ಲೂಟ್ ಮಾಡ್ತಿದ್ದೀವಿ. ಇನ್ನು ಯಾರು ಎನಿಮಿ ಸಿಕ್ಕಿಲ್ಲ, ಒಬ್ಬಳೇ ಒಬ್ಳು ಸಿಕ್ಕಿದ್ಲು. ಅದೇ ನಮ್ಮ ಮೋಸ್ಟ್ಲಿ ನಮ್ಮ ನಮ್ಮ ಗ್ಯಾಂಗ್ಗಳಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇಳಿತಿದ್ದಂಗೆ ಏನು ವರ್ಕ್ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಏನು ಹೊಡಿಲೇ ಇಲ್ಲ, ಒಂಚೂರು ಮೂಮೆಂಟ್ ಇರಲಿಲ್ಲ. ಅಯ್ಯ ಅಣ್ಣ ಯಾರೋ ಹೋದ, ಅಣ್ಣ ಯಾರೋ ಹೋದ, ಏ ಯಾರೋ ಹೋದ ಅಲ್ವಾ, ಏ ಯಾರೋ ಹೋದ ಹೋದ ಹೋದ, ಕರೆಕ್ಟ್ ಕರೆಕ್ಟ್ ಹೋದ. ನೋಡೋಣ. ಈ ಸ್ಕ್ಯಾರ್ ಈ ಸ್ಕ್ಯಾರಲ್ಲಿ ಫುಲ್ ಅಪ್ಗ್ರೇಡ್ ಐತೆ. ಚಿಂದಿ ಹೆಡ್ ಶಾಟ್ ಬೀಳ್ತಿರ್ತವೆ, ಒಂದು ಹೆಡ್ ಶಾಟು. ಏ ಇಲ್ಲ, ಒಬ್ಬೊಬ್ಬ ಚಿಕ್ಕಂಡ. ಈ ಒಂದು ಹೆಡ್ ಶಾಟ್ ಬಿತ್ತು. ಏ ಸೂಪರಾಗಿ ನಾಲ್ಕಾದ. ಏ ಚೆನ್ನಾಗಿ ನಾಲ್ಕದ ಅವನು, ಚೆನ್ನಾಗಿ ನಾಲ್ಕದ. ಅವ್ನು ನಾಲ್ಕಾದ ತಕ್ಷಣ ಇನ್ನೊಬ್ಬ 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 ಬಂದ ನೋಡಿ, ಇನ್ನೊಬ್ಬ ಇನ್ನೊಬ್ಬ ಬಂದ. ಓ ಇವನು ನಾಲ್ಕು ಮಾಡಿದೆ, ಒಂದು ಹೆಡ್ ಶಾಟ್ ಬಿತ್ತು. ಸಾಯಿ ಸಾಯಿ ಮಗನೇ ಮಗನೇ, ಮೂರು ಜನನ ಬಂದೆ ಅನಿಸುತ್ತೆ, ಮೂರು ಜನ ಆಯಿತು. ಇನ್ನೊಬ್ಳು ಇನ್ನೊಬ್ಳು ಬಂದಳು ಇನ್ನೊಬ್ಳು ಬಂದಳೆ ಎಲ್ಲ. ಓಹೋ, ಯಾಕೋ ನಿಂತ್ಕೊಂಡು ಸುಮ್ಮನೆ ಲೂಟ್ ಮಾಡ್ತಿದ್ಲು ಅನ್ಸುತ್ತೆ. ಅವಳು ನನ್ನ ಕಡೆಗೆ ನೋಡೇ ಇಲ್ಲ ಅನ್ಸುತ್ತೆ. ಅವಳು ಈ ಕಡೆಗೆ ನೋಡೋ ಅಷ್ಟೊತ್ತಿಗೆ ಅವಳನ್ನ ಕಿಲ್ಲೆ ಮಾಡಾಕಿದ್ದೆ. ಹ್ಞೂ ಇಲ್ಲೊಬ್ಬ ತಮ್ಮ ಈಗ ತಾನೇ ಇಳಿದಿದ್ದ ಅನ್ಸುತ್ತೆ. ನಾನು ಹೊಡೆದಿದ್ದ ಹೆಡ್ ಶಾಟ್ ಮಾತ್ರ ಸೈಕೋ ಸೈಕೋ. ನೀವಿನ್ನೂ ವೀಡಿಯೋಗೆ ಹಾಕಿಲ್ಲ ಲೈಕು, ಯಾಕೆ ವೀಡಿಯೋಗೆ ಹಾಕಿಲ್ಲ ಲೈಕು? ಮೊದಲು ಹಾಕಿ ವೀಡಿಯೋಗೆ ಲೈಕು. ಮುಖ ಏನು ನೋಡ್ತಿದ್ದೀರಿ, ವೀಡಿಯೋಗೆ ಹಾಕ್ರಿ ಲೈಕು. ಓ ನಾಳೆ ನಾಲ್ಕು ಕಿಲ್ಲು ಆಗೋಯ್ತು. ಒಂದು ಟೀಮೇ ವೈಪೌಟ್ ಆಗೋದು ಅನ್ಸುತ್ತೆ. ಇಳಿದಿದೆ ಇಷ್ಟೇ ಟೀಮ್ ಅನ್ಸುತ್ತೆ ಮೋಸ್ಟ್ಲಿ. ಇನ್ನೊಬ್ರು ಯಾರೋ ರಿವೈವ್ ಕೊಟ್ಟಿದ್ರು ಅನ್ಸುತ್ತೆ ಮೋಸ್ಟ್ಲಿ. ಮಿಲ್ಲಲ್ಲಿ ಯಾರೂ ಇರಲ್ಲ ಅಂತ ಬಂದಿದ್ರು, ಆದರೆ ಇಲ್ಲಿ ಭರತ್ ಗೇಮರ್ ಇದ್ದಾರೆ ಅಂತ ಗೊತ್ತಿರಲಿಲ್ಲ ಅನ್ಸುತ್ತೆ. ಓ ಇಲ್ಲೆಲ್ಲ ಲೂಟ್ ಮಾಡ್ಕೊತಿದ್ದೀನಿ. ಅಂಥ ಟೈಮಲ್ಲಿ ನಮ್ಮ ಫ್ರೆಂಡ್ಗಳು ಕಾಲ್ ಮಾಡಿಬಿಡ್ತಾರೆ, ನಮ್ಮ ತಲೆ ತಿನ್ನೋಕ್ಕೆ. ಏನು ಮಾಡೋಣ, ಆಡೋಕ್ಕಾಗಲ್ಲ ಗಾಯ್ಸ್. ನಮ್ಮ ಕಾಲ್ ಬತ್ತಿದ್ದಂಗೆ ನೆಟ್ವರ್ಕ್ ಇಶ್ಯೂ ಆಗೋಗ್ಬಿಡುತ್ತೆ, ಯಾಕೆಂದರೆ ನೆಟ್ ಆಫ್ ಆಗೋಗ್ಬಿಡುತ್ತೆ ಇವಾಗ ಗಾಯ್ಸ್. ಏನು ಮಾಡೋಣ, ಏರ್ಟೆಲ್ ಸಿಮ್ಮು ಏರ್ಟೆಲ್ ಯೂಸರ್ಸ್ಗೆಲ್ಲ ತುಂಬ ಬೇಜಾರಾಗುತ್ತೆ ಕಾಲ್ ಬಂದುಬಿಟ್ರೆ. ಅದು ರೆಕಾರ್ಡ್ ಮಾಡ್ಬೇಕಾದ್ರು ಪ್ಲಸ್ ನಮಗೂ ಫುಲ್ ಬೇಜಾರಾಗೋಗ್ಬಿಡುತ್ತೆ ಕಾಲ್ ಬಂದುಬಿಟ್ರೆ.
ಹಂಗೆ ಅನ್ಕಂಡೆ ಮಿಲ್ ಹತ್ರಕ್ಕೆ ಬಂದ್ವು. ಮಿಲ್ ಹತ್ರಕ್ಕೆ ಬರ್ತಿದ್ದಂಗೆ ಮಿಲ್ಲಲ್ಲ ಇದು ಪೀಕು. ಸೊ ಏನು ನನಗೆ ಇವತ್ತೇನೇನೋ ಐತೆ ಮಾತಾಡ್ತಿದ್ದೀನಿ. ಪೀಕ್, ಹಾಂ ಪೀಕ್ ಹತ್ರ ಬಂದೆ. ಇಲ್ಲಿ ಯಾರು ಎನಿಮಿ ಇಲ್ಲ ಅಂತ ಅನ್ಕೊಂತಿದ್ದೆ. ಅಷ್ಟೊತ್ತಿಗೆಲ್ಲ ರೆಡ್ ಮಾರ್ಕ್ ಬಂತು. ಓ ರೆಡ್ ಮಾರ್ಕ್ ಬಂತು ಅಂದರೆ ಎನಿಮಿ ಇದ್ದಾನೆ.
ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಎನಿಮಿ, ಓ ಎನಿಮಿ ಇದ್ದಾರೆ. ಓ ಇಲ್ಲಿ ಯಾರೋ ಕಿಲ್ ಚೋರ್ ಮಾಡೋಣ. ಓ ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ. ಇನ್ನೊಬ್ಬ ಬಂದ ಸಪೋರ್ಟ್ ಮಾಡೋಕ್ಕೆ, ರಿವೈವ್ ಕೊಡೋಕ್ಕೆ. ಆ ಬಾಡಿ ಶಾಟಲ್ಲೇ ಓ ಟೀಮೇ ವೈಪೌಟು. ಚೆನ್ನಾಗಿ ಟೀಮ್ ವೈಪೌಟ್ ಆಗೋದು ಟೀಮೇ. ಓ ಇನ್ನೊಬ್ಬ ಬಂದ. ಏ ಏ ಚೆನ್ನಾಗಿ ಬರ್ತಾರೆ ಗುರು ಎನಿಮಿಗಳು. ಇನ್ನೊಬ್ಬ ಅಲ್ಲಿ ಓ ಓಲ್ಡನ್ ಒಬ್ಬ ಎರಡು ಟೀಮ್ ವೈಪೌಟ್ ಗುರು ಮಿಲ್ಲಲ್ಲಿ ಅಲ್ಲ. ಸೊ ಯಾಕೆ ಮಿಲ್ಲು ಮಿಲ್ಲು ಅಂತಿದ್ದೀನಿ, Mill challenge ಮಾಡಿಬಿಟ್ಟು ಬರೀ ಮಿಲ್ಲು ಮಿಲ್ಲು ಬರ್ತಾಯಿತ್ತು. ಪೀಕಲ್ಲೇ ಎರಡು ಟೀಮ್ ವೈಪೌಟ್ ಮಾಡಾಕೈತೆ. ಅಂದರೆ ಒಂದರೆ ನಾಲ್ಕು ಜನ ಕತುಮ್, ನಾಲ್ಕು ಜನ ಕತುಮ್ ಹಚ್ಚೈತೆ. ಎಲ್ಲ ನನ್ನೇ ಕತುಮ್ ಮಾಡ್ತೈತೆ ಝೋಮು. ಝೋನ್ ಝೋನ್ ಝೋನ್. ಅಷ್ಟೊತ್ತಿಗೆ ಅಪ್ಡೇಟ್ ಮಾಡ್ಕೊಣ ಇದನ್ನ. ಅಷ್ಟು ಯಾವುದೋ ಇದು ಹೆಸರು ಮರ್ತೋತು ಗುರು. ಯಾ M ten, correct, M ten M ten. Full ಡ್ಯಾ zone damage full ಅಂದ್ರೆ ಫುಲ್ ಬೀಳ್ತಿದೆ ಗಾಯ್ಸ್. ಏನು ಮಾಡೋಣ, ಸೊ ಫುಲ್ ಡ್ಯಾಮೇಜ್ ಬೀಳ್ತೈತೆ ಝೋನ್ ಡ್ಯಾಮೇಜು. ಈಗ ಬೇಗ ಹೋಗ್ಬೇಕು, ಇಲ್ಲ ಅಂದರೆ ಸುಮ್ಮನೆ ಆಡಿದ್ದು ವೇಸ್ಟ್ ಆಗುತ್ತೆ. ಇನ್ನು ಒಂಬತ್ತು ಜನ ಇದ್ದಾರೆ, ಒಂಬತ್ತು ಜನಲೇ ಒಂದು ಒಂಬತ್ತು ಕಿಲ್ಲು. ಐ ಅಯ್ಯ ನಾನು ಹೇಳೋಕ್ಕೆ ಹೇಳೋ ವರ್ಷಕ್ಕೆ ಎಂಟಾಗೋಗ್ಬಿಡ್ತು. ನಮ್ಮ ರಥ ಸಿಕ್ತು, ಝೋನಿಂದ ಆಚೆ ಬಂದಾಯಿತು. ಮೋಸ್ಟ್ಲಿ ಮುಂದೆ ಎನಿಮಿ ಇರ್ಬೋದು, ಅಷ್ಟೊತ್ತಿಗೆ ಹೀಲಾಗ್ಬಿಡೋಣ. ಸ್ವಲ್ಪ ಏನು ಡ್ಯಾಮೇಜ್ ಆಯ್ತು ಅಷ್ಟೇ, ಹೀಲಾಗೋಣ ಅಂತಿದ್ದೆ. ಇಲ್ಲಿ ಯಾರೋ ರಿವೈವ್ ಕೊಡ್ತವನೆ. ಓ ಇದು ಯಾವುದೋ ಡೇ ಅದು ಎಂಥದ್ದು ಅಂತಾರಲ್ಲ, ಆಲ್ಟ್ ಹತ್ರಕ್ಕೆ ಅವ್ರು ರಿವೈವ್ ಕೊಡ್ತವನೆ ಅಣ್ಣ. ಏಯ್ ಈ ಕಡೆ ಈ ಕಡೆ ಈ ಕಡೆ. ಈಗ ನಾನು ಅಲ್ಲೇ ಹೋಗ್ಬಿಟ್ರೆ ಮೋಸ್ಟ್ಲಿ ಎಲ್ಲ ಎನಿಮಿಗಳು ಅಲ್ಲೇ ಬರ್ತಾ ಇರ್ತಾರೆ. ಈಗ ಅಲ್ಲಿ ಹೋಗೋ ಬದಲು ಚೂರು ಮುಂದಕ್ಕೆ ಹೋಗೋಣ ಅಂತ ಅನ್ಕೊಂತಿದ್ದೀನಿ ನಾನು ಯಾಕೋ. ಈಗ ಅಲ್ಲಿ ಹೋಗೋ ಬದಲು ಈಗ ಬೇಗ ಆ ಕಡೆಗೆ ಹೋಗ್ಬಿಡೋಣ. ಕೆಳಗೆ ಮೊದಲು ಇಳಿಯೋಣ. ಕೆಳಗೆ ಇಳ್ದಾದ್ಮೇಲೆ ಅಯ್ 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 ಫೋನ್ ಯಾಕೆ ಆ ಕಡೆಗೆ ಈ ಕಡೆಗೆ ಆಡ್ತೈತೆ. ಏಯ್ ಕೂಲ್ ಡೌನ್ ಡೌನ್ ಡೌನ್. ಏ ಅಪ್ಪ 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 ಅಪ್ಪ. ಇಲ್ಲ ಇಲ್ಲ ಇಲ್ಲ, ಮೇಲೆ ಮೋಸ್ಟ್ಲಿ ಬರ್ತಾರೆ ಅನಿಸುತ್ತೆ. ವೆಯ್ಟ್ ಮಾಡ್ತಿದ್ದೀನಿ. ಬರ್ರೋ ಅಣ್ಣಂದ್ರ ಬರ್ರೋ. ಏ ಯಾರು ಬರ್ತಾ ಇಲ್ಲ, ಅದಕ್ಕೆ ನಾವು ಅಣ್ಣ ಅಂದ್ರೆ ಹುಡಿಕೊಂಡೇ ಹೋಗ್ಬಿಡೋಣ ಅಂತ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ನನ್ನ ತಿನ್ನಕ್ ಬಂದ.
ಯಾರ ರಿವೈವ್ ಕೊಟ್ಟು ಇಲ್ಲಿ ಓಡಾಡ್ತವನೆ ಅಣ್ಣ. ಪಾಪ ಎಲ್ಲರಿಗೂ ರಿವೈವ್ ಕೊಟ್ಟ ದಾನಶೂರ್ಣ ಕರ್ಣ ಅಂತಾರ, ಆದ್ರೆ ಪಾಪ ಅವನೇ ಝೋಲಸಿ ಹಾಕೊಂಡನೆ. ಇಲ್ಲಿ ನಾನು ಬೇರೆ ಹೊಡಿತಾ ಇದ್ದೀನಿ. ಲಾಂಚರ್ ಬಿಟ್ಟೆ, ಒಂದು ಒಂದು ಲಾಂಚರ್ ಬಿಟ್ಟಾಯ್ತು. ಒಂದು ಹೆಡ್ ಶಾಟ್ ಬಿದ್ದಿಲ್ಲ, ಬರೇ ಬಾಡಿ ಶಾಟ್ ಬೀಳ್ತೈತೆ. ಎರಡು ಲಾಂಚರ್ ಬಿಟ್ಟೆ. ಓ ಓ ಬಾಡಿ ಶಾಟ್, ಬಾಡಿ ಶಾಟಲ್ಲೇ ನಾಲ್ಕು ಹೋದ, ಬಾಡಿ ಶಾಟಲ್ಲೇ ನಾಲ್ಕಾಗೋಗ್ಬಿಟ್ಟ. ನಾಲ್ಕಾಗ್ತಿದ್ದಂಗೆ ನಾವು ಮೊದಲು ಹೋಗಿ ಕಿಲ್ ಎತ್ಬಿಡ್ಬೇಕು, ಇಲ್ಲಾಂದರೆ ಎಲ್ಲರೂ ಕಿಲ್ಚೋರಿ ಮಾಡೋರು ತುಂಬ ಇರ್ತಾರೆ ಇಲ್ಲಿ. ಇಲ್ಲೆಲ್ಲ ಹುಷಾರಾಗಿರ್ಬೇಕು, ಕಿಲ್ಚೋರಿ ಮಾಡ್ತಾರೆ. ಆಮೇಲೆ ನಮ್ಮ ಕಿಲ್ಚೋರಿಗಳು ಜಾಸ್ತಿ ಆಗ್ಬಿಡ್ತವೆ.
ಏನಂತೀರಾ? ಅಷ್ಟೇ.
ನಾನೇ ಕಿಲ್ಚೋರಿ ಮಾಡೋದು, ನಾನು ಎಲ್ಲರಿಗೂ ಹೇಳ್ತಿದ್ದೀನಿ ಕಿಲ್ಚೋರಿ ಮಾಡ್ತಾರೆ ಕಿಲ್ಚೋರಿ ಮಾಡ್ತಾರೆ ಅಂತ.
ಏ ಥ ಮೆಸೇಜ್, ಏಯ್ ಸುಮ್ಮನೆ, cool down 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 down. ಹಾಂ ಓಕೆ ಓಕೆ, ಮುಂದಕ್ಕೆ ಹೋಗೋಣ. ಹಾಂ ಮುಂದಕ್ಕೆ ಹೋಗಬೇಕು. ಮುಂದಕ್ಕೆ ಹೋಗ್ತಾ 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 ಥೋ, ಇದು ಯಾಕಲೇ, ಯಾರು ಇಲ್ಲಿಗೆ ಇಕ್ಕಿದ್ದೆ, ಈ ಸೈಡಿಗೆ ಹೋಗಲಿ. ಹಾಂ ಅದೆಲ್ಲ ಹೋಗೋದು, ನಾನೇ ಹೋಗ್ಬೇಕು. ಮೋಸ್ಟ್ಲಿ ಇಲ್ಲೆಲ್ಲ ಫೈಟ್ ನಡೀತೈತೆ. ಓಕೆ, ಒಂದು ಸ್ಕ್ವಾಡ್ ಐತೆ ಅನ್ಸುತ್ತೆ ನನಗೆ ಗೊತ್ತಿರಂಗೆ. ಓ ಅಲ್ಲೊಬ್ಬ, ಏ ಇಲ್ಲೊಬ್ಬ, ಅತ್ತ ಹೋಗೋಣ ಇತ್ತ ಹೋಗೋಣ ಅನ್ನಂಗೆ ಐತಿ. ಅತ್ತ ಹೋಗೋಣ. ನಾನು ಮೊದಲು ಈ ಬಾಟ್ ನನ್ನ ಮಗನ ಕ್ಲಿಯರ್ ಮಾಡ್ಕೊಂಡು ಹೋಗೋ. ಮೋಸ್ಟ್ಲಿ ಈಗಲೇ ಹೇಳ್ದಾನೆ. ಆ ಆ ಆ ಹೆಡ್ ಶಾಟ್. ಓ ಇಲ್ಲ, ಬಾಡಿ ಶರ್ಟಲ್ಲೇ ಕತ್ತ ಹೋಗ್ಬಿಟ್ಟ ಮಾತ್ರ. ಚೆನ್ನಾಗಿ ಕತಮ ಆದ ಅವನು. ಡಮಾರ್ ಅಂತಿದ್ದಕ್ಕೆ ಈ ಕಡೆಗೆ ಹೊರಟೆ. ಈ ನಮ್ಮ ಡ್ಯಾಮೇಜ್ ಕೊಡ್ತಾನೆ, ಡ್ಯಾಮೇಜ್ ಕೊಡ್ತಾನೆ, ಡ್ಯಾಮೇಜ್ ಕೊಡ್ತಾನೆ, ಬಿತ್ತು ಬಿತ್ತು ಅಂಚ ಟೀಮೇ ವೈಪೌಟ್ ಆಗೋತು. ಮೊದಲು ಕವರ್ ಹಾಕೊಂಡು, ಮೊದಲು ಗ್ಲೋವಲ್ ಹಾಕೊಂಡು ಹಾಕೊಂಡಾಯ್ತು ಗುರು. ಫಸ್ಟ್ ಮಿ ಮೆಡಿಕಿಟ್ ಹಾಕೊಂಡೆ, ಸೂಪರ್ ಮಿಡಿ ಹಾಕೊಂಡಾತು. ಅಣ್ಣ ಓ ಇದನ್ನು ಕುಕ್ ಮಾಡಾಕ್ತವನೆಲ್ಲೇ, ತಡಿಯೋ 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 ತಡಿಯೋ. ಆಮೇಲೆ ನಾನು ಯಾಕಂತೀನಿ, ಓ ಗ್ರ್ಯಾನೇಡ್ ಕುಕ್ ಮಾಡ್ತಿದ್ದೆ ಮೋಸ್ಟ್ಲಿ. ಅವ್ನು ಗ್ರ್ಯಾನೇಡಲ್ಲಿ ಹೋಗ್ತಾನೆ ಅನ್ಕಂಡೆ, ಇಲ್ಲ. ಓ ಡ್ಯಾ ಹೆಡ್ಶಾಟ್ ಬೀಳಿಲ್ಲ. ಇದೆಂಥದ್ದು M ten M ten global ಬೇರೆ ಕಡಿಮೆ ಐತೆ ನಂದು. ಏ ಹೆಡ್ಶಾಟ್ ಹೆಡ್ಶಾಟ್ ಹೊಡಿಸ್ಕೊಳ್ಳು. ಏ ಪ್ಲೀಸ್ ಬಾರೋ ಬಾರೋ ಬಾರೋ. ಏ ನಿಧಾನ ನಿಧಾನ ಕಣೋ. ಏ ಇನ್ನೊಬ್ಬ ಇನ್ನೊಬ್ಬ ಬಂದಲ್ಲ, ಇಲ್ಲ ಇಲ್ಲ, ಇವ್ನು ಹಾಕದ ಸದ್ಯ, ಇವ್ನು ಹಾಕದ. ಏ ಗ್ಲೋವಲ್ ಬೇರೆ ಇಲ್ಲ ನನ್ನ ಹತ್ರ. ಓ ಓ ಇನ್ನೊಬ್ಬ ಇನ್ನೊಬ್ಬ ಇನ್ನೊಂದು ಇನ್ನೊಂದ್ರಲ್ಲಿ ಇರ್ತಾನೆ. ಹ್ಞೂ ಇಬ್ರು ನಾಲ್ಕಾದ್ರು. ಹಾಂ ಹೆಡ್ಶಾಟ್. ಓ ನಾಲ್ಕಾದಾಗ ಹೆಡ್ಶಾಟ್ ಚೆನ್ನಾಗಿ ಬೀಳ್ತದೆ. ಓ ಇಲ್ಲಿ ಇನ್ನೊಬ್ಬ ಎಲ್ಲೋ ಇರ್ತಾನೆ ಅನ್ಸುತ್ತೆ ಮೋಸ್ಟ್ಲಿ. ಓ ಇಲ್ಲೇ ಇದೆ ಅಣ್ಣ, ಬರ್ತವನೆ. ಓ ಹೆಡ್ಶಾಟ್, ಇವನಿಗೆ ಮಾತ್ರ ಸೈಕನ್ ಸೈಕಾಗಿ ಹೆಡ್ಶಾಟ್ ಬಿತ್ತು ಗೈಸ್. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you guys, bye, tata, love you all, see you, love you all guys, see you, take care, bye bye, tata.